ಓಂ ಶ್ರೀ ಗಣೇಶಾಯ ನಮಃ. ಓಂ ನಮೋ ನಾರಾಯಣಾಯ. ಸರ್ವರಿಗೂ ಸುಸ್ವಾಗತ. ನಾವು ಮನುಷ್ಯರು ಯಾವುದೋ ಒಂದು ಗರ್ಭದಲ್ಲಿ ಜನಿಸ್ತೇವೆ. ಗರ್ಭದಿಂದ ಹೊರಬಂದ ನಂತರ ನಮಗೆ ಎಲ್ಲವೂ ಹೊಸ್ತು, ನಮಗೆ ಏನೂ ಸಹ ತಿಳಿದಿರೋದಿಲ್ಲ. ಕಣ್ಣಿಗೆ ಕಾಣೋ ಪ್ರತಿಯೊಂದು ವಸ್ತುವು ಕೂಡ ಬಹಳ ಆಕರ್ಷಣೀಯವಾಗಿರುತ್ತೆ. ಆದರೆ ಆ ಯಾವುದೇ ವಸ್ತುಗಳ ಜ್ಞಾನ ನಮಗೆ ಇರೋದಿಲ್ಲ. ಒಮ್ಮೊಮ್ಮೆ ನಗುತ್ತಾ ಇರ್ತೇವೆ, ಒಮ್ಮೊಮ್ಮೆ ಅಳ್ತಾ ಇರ್ತೇವೆ, ಒಮ್ಮೊಮ್ಮೆ ಜೋರಾಗಿ ಚೀರ್ತೇವೆ. ನಾನು ಯಾರು, ನನಗೆ ಏನಾಗ್ತಾ ಇದೆ, ಎಲ್ಲಿದ್ದೇನೆ, ಒಂದೂ ಸಹ ನಮಗೆ ಗೊತ್ತಿಲ್ಲ. ಆದರೂ ಈ ಎಲ್ಲದರ ಮಧ್ಯೆ ಯಾವುದೋ ಒಂದು ಮುಖ ನಮ್ಮನ್ನ ಬಹಳ ಹತ್ತಿರದಿಂದ ನೋಡ್ತಾ ಇದೆ. ಆ ಮುಖ ನಕ್ಕಾಗ ನಮಗೂ ನಗಬೇಕು ಅನಿಸುತ್ತೆ. ನಗು ಅಂದ್ರೆ ಏನು ಅನ್ನೋದೇ ಗೊತ್ತಿಲ್ಲದೆ ಇರೋ ನಾವು ನಕ್ಕಾಗಲೂ ಸಹ ಆ ಮುಖ ಮುಗುಳ್ನಗೆಯನ್ನ ಬೀರುತ್ತೆ. ಯಾರದ್ದೋ ಎರಡು ಕೈಗಳು ನಮಗೆ ಬಹಳ ಕಾಳಜಿಯನ್ನ ತೋರಿಸ್ತಾ ಇದೆ. ನಾವು ಅತ್ತಾಗ ನಮ್ಮ ಮೈಯನ್ನ ತಟ್ಟಿ ನಮ್ಮನ್ನ ತೂಗಿ ಸಮಾಧಾನಗೊಳಿಸುತ್ತೆ. ನಾವು ಬಿದ್ದಾಗ ಮೇಲಕ್ಕೆತ್ತಿ ನಮ್ಮನ್ನ ಮುದ್ದು ಮಾಡುತ್ತೆ. ಯಾವುದೋ ಒಂದು ದೇಹ ಸದಾ ನಮ್ಮ ಪಕ್ಕದಲ್ಲೇ ಇದ್ದು ಹಸಿವಾದಾಗ ಹಾಲುಣಿಸ್ತಾ, ಮಲಮೂತ್ರ ವಿಸರ್ಜನೆ ಮಾಡಿದಾಗ ಅದನ್ನ ಶುಚಿಗೊಳಿಸ್ತಾ, ಬಿಸಿಲು, ಮಳೆ, ಗಾಳಿ, ಶೀತ ಇವುಗಳಿಂದ ನಮ್ಮನ್ನ ಕಾಪಾಡ್ತಾ, ಯಾವುದೇ ತೊಂದರೆಗಳು ಬರದ ಹಾಗೆ ನಮ್ಮನ್ನ ಸದಾ ರಕ್ಷಣೆ ಮಾಡ್ತಾ ಇರುತ್ತೆ. ಒಂದಷ್ಟು ತಿಂಗಳುಗಳು ಕಳೆದ ಮೇಲೆ ಆ ದೇಹ, ಆ ಕೈಗಳು, ಆ ಮುಖವನ್ನ ಹೊಂದಿರೋ ಆಕೆಯನ್ನ ಅಮ್ಮ ಅಂತ ಕರೆಯೋದಕ್ಕೆ ಪ್ರಾರಂಭಿಸ್ತೇವೆ. ಕ್ರಮೇಣವಾಗಿ ಕುಟುಂಬದ ಉಳಿದ ಸದಸ್ಯರನ್ನ ಗುರುತಿಸ್ತಾ ಅಮ್ಮ, ಅಪ್ಪ, ಅಜ್ಜ, ಅಜ್ಜಿ, ಅಕ್ಕ, ತಂಗಿ, ಅಣ್ಣ, ತಮ್ಮ ಹೀಗೆ ಎಲ್ಲರ ಜೊತೆ ನಮ್ಮ ಬಾಲ್ಯವನ್ನ ಕಳೀತೇವೆ. ಅಂಗನವಾಡಿ, ಶಾಲೆ, ಕಾಲೇಜುಗಳಲ್ಲಿ ಕ್ರಮವಾಗಿ ಯಥಾಶಕ್ತಿ ವಿದ್ಯಾಭ್ಯಾಸವನ್ನ ಮುಗಿಸಿ ನಮ್ಮ ಸ್ವಭಾವ, ಅರ್ಹತೆ, ಯೋಗ್ಯತೆಗೆ ತಕ್ಕ ಹಾಗೆ ಒಂದು ನೌಕರಿಯನ್ನು ಅಥವಾ ಉದ್ಯೋಗವನ್ನು ಪ್ರಾರಂಭ ಮಾಡ್ತೇವೆ. ನೌಕರಿಯಲ್ಲಿ ಅಥವಾ ಉದ್ಯೋಗದಲ್ಲಿ ಚೆನ್ನಾಗಿ ಹಣ ಸಂಪಾದನೆ ಮಾಡ್ತಾ ನಮ್ಮ ದೈನಂದಿನ ಮೂಲಭೂತ ವೆಚ್ಚಗಳನ್ನ ನಾವೇ ನಿಭಾಯಿಸ್ಕೊಳ್ತಾ ನಮ್ಮ ಕಾಲಿನ ಮೇಲೆ ನಾವು ನಿಂತು ತದನಂತರ ಮನೆಯಲ್ಲಿ ವೃದ್ಧ ತಂದೆ ತಾಯಂದಿರ ಸಹಾಯಕ್ಕೆ ಹಾಗೂ ತನ್ನ ವೈಯಕ್ತಿಕ ಜೀವನ ಸುಗಮವಾಗುವುದಕ್ಕೋಸ್ಕರ, ತನ್ನ ಸಂತತಿಯ ಮುಂದುವರಿಕೆಗೋಸ್ಕರ ಓರ್ವ ಬಾಳ ಸಂಗಾತಿಯನ್ನ ನಾವು ಆರಿಸ್ತೇವೆ. ವಿವಾಹದ ನಂತರ ಸಾಮಾಜಿಕ ಕರ್ತವ್ಯಗಳ ಜೊತೆಗೆ ಗೃಹಸ್ಥನಾಗಿ ತನ್ನ ಕುಟುಂಬದ ಅಗತ್ಯಗಳನ್ನು ಸಹ ಸಕಾಲಕ್ಕೆ ಪೂರೈಸ್ತಾ, ತನ್ನ ಮಡದಿ ಮಕ್ಕಳೊಂದಿಗೆ ಆನಂದವಾಗಿ ಕಾಲ ಕಳೀತಾ, ಜೊತೆಗೆ ಮಕ್ಕಳಿಗೆ ಸಕಾಲಕ್ಕೆ ಉತ್ತಮವಾದ ಶಿಕ್ಷಣವನ್ನು ಸಹ ಕೊಡಿಸ್ತಾ, ಅವರನ್ನ ದೊಡ್ಡವರನ್ನಾಗಿ ಮಾಡಿ ಮಕ್ಕಳು ಪ್ರೌಢತೆಗೆ ಬಂದಾಗ ಅವರಿಗೂ ಒಂದು ವಿವಾಹವನ್ನ ಮಾಡಿ ತಾನು ತನ್ನ ಇಡೀ ಜೀವನದಲ್ಲಿ ಸಂಪಾದನೆ ಮಾಡಿದಂತಹ ಸಂಪತ್ತು, ಗೌರವ, ಕುಟುಂಬದ ಜವಾಬ್ದಾರಿ ಹಾಗೂ ಸಾಮಾಜಿಕ ಜವಾಬ್ದಾರಿಗಳನ್ನ ಎರಡನ್ನೂ ಸಹ ಮಕ್ಕಳ ಹೆಗಲಿಗೆ ಹೇರಿಸಿ ಕಾಲಾಂತರದಲ್ಲಿ ನಾವು ವೃದ್ಧಾಪ್ಯದಲ್ಲಿ ಈ ಲೋಕದಿಂದ ಮುಕ್ತರಾಗಿ ಹೋಗ್ತೇವೆ. ಇದು ಕೇಳಲಿಕ್ಕೆ ಎಷ್ಟು ಸೊಗಸಾಗಿದೆ ಅಲ್ವಾ? ನಾವೆಲ್ಲರೂ ಸಹ ಮನುಷ್ಯರೇ. ಇದೇ ರೀತಿಯ ಒಂದು ಸುಂದರವಾದ ಜೀವನ ನಮ್ಮೆಲ್ರಿಗೂ ಇರಬೇಕು, ಹೌದಾ? ಆದರೆ ಈ ರೀತಿ ಎಲ್ಲರ ಜೀವನದಲ್ಲೂ ಇದೆಯಾ? ಇಲ್ಲ. ಯಾಕೆ? ನಾವೆಲ್ಲರೂ ಭಗವಂತನ ಸೃಷ್ಟಿ, ಭಗವಂತನ ಮಕ್ಕಳೇ ಅಲ್ವಾ? ಆದರೂ ನಮ್ಮಲ್ಲಿ ಇಷ್ಟೊಂದು ತಾರತಮ್ಯ ಯಾಕೆ? ಒಬ್ಬರ ಜೀವನದಲ್ಲಿ ಇದ್ದ ಹಾಗೆ ಮತ್ತೊಬ್ಬರ ಜೀವನದಲ್ಲಿ ಇಲ್ಲ. ಹುಟ್ಟಿದ ಎಲ್ಲಾ ಮಕ್ಕಳು ತಂದೆ ತಾಯಿ ಆರೈಕೆಯಲ್ಲಿಯೇ ಬೆಳೆಯೋದಿಲ್ಲ. ಕೆಲವರು ಯಾರದ್ದೋ ಹಂಗಿನಲ್ಲಿ ಬೆಳೆದು ದೊಡ್ಡವರಾಗ್ತಾರೆ. ಸರಿಯಾದ ವಿದ್ಯಾಭ್ಯಾಸ ಸಿಕ್ಕಿರೋದಿಲ್ಲ. ಬಡತನ, ಅನಾರೋಗ್ಯ ಅಥವಾ ವಿದ್ಯಾಭ್ಯಾಸಕ್ಕೆ ಸೌಲಭ್ಯಗಳಿದ್ರೂ ಸಹ ಓದೋದ್ರಲ್ಲಿ ಬರೆಯೋದ್ರಲ್ಲಿ ಅನಾಸಕ್ತಿ. ಎಷ್ಟು ಓದಿದ್ರೂ ತಲೆಗೆ ಹತ್ತೋದಿಲ್ಲ. ಕುಟುಂಬದಲ್ಲಿ ತಂದೆ ತಾಯಿಗಳ ನಡುವೆ ಸದಾ ಜಗಳ. ಕಾಲ ಕಳೆದ ಹಾಗೆ ಪ್ರೌಢಾವಸ್ಥೆಗೆ ಬರ್ತೇವೆ. ತಲೆಯಲ್ಲಿ ವಿದ್ಯೆ ಇದ್ರೂ ಒಂದು ಉತ್ತಮವಾದ ನೌಕರಿ ಸಿಗೋದಿಲ್ಲ. ಹೇಗೋ ಅಲ್ಲಿ ಇಲ್ಲಿ ತಿರುಗಾಡಿ ಅವರು ಇವರನ್ನ ಬೇಳಾಡಿ ಆಮೇಲೆ ಯಾರೋ ಒಬ್ರು ಹೇಳಿದ್ರು ಅಂತ ಒಂದು ಕಡೆ ಕೆಲ್ಸಕ್ಕೆ ಹೋಗ್ತೇವೆ. ಪ್ರಾರಂಭದಲ್ಲಿ ಅಲ್ಲಿ ಒಂದೆರಡು ದಿನ ಸಂತೋಷದಲ್ಲಿ ಕೆಲಸ ಮಾಡ್ತೇವೆ. ಅನಂತರ ಅಲ್ಲೂ ಸಹ ಏನೋ ಒಂದು ರೀತಿ ಕಿರಿಕಿರಿ, ಮನಸ್ತಾಪಗಳು, ಮಾಡೋ ಕೆಲಸದಲ್ಲಿ ನೆಮ್ಮದಿ ಇರೋದಿಲ್ಲ. ಅದನ್ನ ಬಿಟ್ಟು ಬೇರೆ ಕಡೆ ಹೋಗಿ ಕೆಲಸ ಮಾಡೋಣ, ದುಡಿಯೋಣ ಅಂದ್ರೆ ಬೇರೆ ಕೆಲಸಗಳು ಗೊತ್ತಿಲ್ಲ. ಮನೆಯಲ್ಲಿ ತಂದೆ ತಾಯಂದಿರು ಪೋಷಕರಿಗೆ ವಯಸ್ಸಾಗ್ತಾ ಇದೆ. ಅವರನ್ನ ನೋಡ್ಕೊಳ್ಳೋದಕ್ಕೆ ಮನೇಲೊಬ್ರು ಅವಶ್ಯಕತೆ ಇದೆ. ಸರಿ, ಒಂದು ವಿವಾಹವಾಗೋಣ ಅಂತ ನೂರು ಜನರಲ್ಲಿ ಹೇಳ್ಕೊಂಡು ನೂರು ಊರುಗಳನ್ನ ತಿರುಗಾಡಿದ್ರು ತನ್ನ ಯೋಗ್ಯತೆಗೆ ಒಂದು ಹೆಣ್ಣು ಸಿಗೋದಿಲ್ಲ. ಕೊನೆಗೆ ಯಾವುದೋ ಒಂದು ಹೆಣ್ಣನ್ನ ಮದುವೆಯಾಗಿ ಮನೆಗೆ ತಂದ್ರೆ ಒಂದೆರಡು ದಿನ ಮಾತ್ರ ಸಂತೋಷ. ಹಲವಾರು ವರ್ಷಗಳು ಕಳೆದ್ರೂ ಮಕ್ಕಳಾಗೋದಿಲ್ಲ. ಆ ದೇವಸ್ಥಾನ ಈ ದೇವಸ್ಥಾನ ಅಂತ ತಿರುಗಾಡಬೇಕು. ಕೊನೆಗೆ ಯಾವುದೋ ಒಂದು ಸಂತಾನ ಆಗುತ್ತೆ. ಅದಕ್ಕೆ ನೂರೆಂಟು ಆರೋಗ್ಯ ಸಮಸ್ಯೆ, ಆಸ್ಪತ್ರೆಗಳಿಗೆ ತಿರುಗಾಡಬೇಕು. ಮತ್ತೊಂದು ಕಡೆ ಆದಾಯಕ್ಕಿಂತ ಖರ್ಚುಗಳೇ ಹೆಚ್ಚು. ಅನಂತರದಲ್ಲಿ ಮನೆಯಲ್ಲಿ ಸದಾ ಜಗಳ, ನೆಮ್ಮದಿ ಇಲ್ಲ. ಒಬ್ಬರನ್ನ ಕಂಡ್ರೆ ಮತ್ತೊಬ್ರಿಗಾಗೋದಿಲ್ಲ. ಅಭಿಪ್ರಾಯಗಳು ಒಂದ್ ರೀತಿಯಾಗಿರೋದಿಲ್ಲ. ಒಬ್ರು ಉತ್ತರ, ಒಬ್ರು ದಕ್ಷಿಣ. ಸಂಸಾರ ಅನ್ನೋದು ದುಸ್ಸಾರ ಆಗ್ಬಿಟ್ಟಿರುತ್ತೆ. ಈ ರೀತಿ ಎಲ್ಲ ಯಾಕಾಗುತ್ತೆ? ಜೀವನದಲ್ಲಿ ನಾವು ಯಾರಿಗೂ ಕೇಡು ಬಯಸಿಲ್ಲ, ಮತ್ತೊಬ್ಬರಿಗೆ ವಂಚನೆ ಮಾಡಿಲ್ಲ, ಯಾರಿಗೂ ನೋವು ಮಾಡಿಲ್ಲ, ಯಾರಿಗೂ ತೊಂದರೆ ಮಾಡಿಲ್ಲ, ಇನ್ನೊಬ್ಬರಿಗೆ ಅಪಕಾರ ಮಾಡಿಲ್ಲ. ತಂದೆ ತಾಯಿ ಮಾತುಗಳನ್ನ ಕೇಳಿದ್ದೀವಲ್ಲ, ಆದರೂ ಕೂಡ ನಮ್ಗೆ ಯಾಕೆ ಶಿಕ್ಷೆ? ನೆಮ್ಮದಿ ಇಲ್ಲ, ಬಡತನ, ಅನಾರೋಗ್ಯ, ಸಂಗಾತಿಯಿಂದ ದೂಷಣೆ, ಮಕ್ಕಳ ವಿಚಾರವಾಗಿ ನೆಮ್ಮದಿ ಇಲ್ಲ, ಇನ್ನೊಂದು ಕಡೆ ಎಲ್ಲ ಇದ್ರೂ ಮನಃಶಾಂತಿ ಇಲ್ಲ. ಯಾಕೆ? ಈ ಎಲ್ಲ ಸಮಸ್ಯೆಗಳಿಗೆ ಒಂದೇ ಉತ್ತರ, ಶಾಸ್ತ್ರ.
ಯಾರು ಈ ಧರ್ಮಶಾಸ್ತ್ರಗಳನ್ನ ಅನುಸರಿಸಿ ಯಥಾವತ್ತಾಗಿ ಜೀವನವನ್ನ ನಡೆಸ್ತಾರೋ, ಯಾರು ಈ ಧರ್ಮಶಾಸ್ತ್ರಗಳಿಗೆ ತಲೆಬಾಗಿ ಅದರಂತೆ ನಡೆದುಕೊಳ್ತಾರೋ, ಯಾರು ಧರ್ಮಶಾಸ್ತ್ರೋಕ್ತ ಕರ್ಮಗಳನ್ನ ಸಕಾಲಕ್ಕೆ ಆಚರಿಸ್ತಾ ಭಗವಂತನ ರಕ್ಷಣೆಯಲ್ಲಿರ್ತಾರೋ ಅವರಿಗೆ ಬರುವಂತಹ ಈ ಎಲ್ಲಾ ಸಮಸ್ಯೆಗಳನ್ನ ಭಗವಂತ ಅನೇಕ ರೂಪಗಳಲ್ಲಿ ನಮ್ಮ ಜೊತೆಗಿದ್ದು ತಾನೇ ಬಗೆಹರಿಸ್ತಾನೆ. ಆದರೆ ಯಾರು ಈ ಧರ್ಮಶಾಸ್ತ್ರಗಳನ್ನ ತಿರಸ್ಕರಿಸಿ ಧರ್ಮಶಾಸ್ತ್ರಗಳ ಪರಿವೇ ಇಲ್ಲದೆ ದೈವ, ಗುರು, ಬ್ರಾಹ್ಮಣ, ಹಿರಿಯರು ಅನ್ನೋದನ್ನ ಗೌರವಿಸದೆ ಪ್ರಾಪಂಚಿಕ ವಿಷಯಗಳ ಆಳದಲ್ಲಿ ಬಿದ್ದು ಪ್ರಾಪಂಚಿಕ ಸೌಕರ್ಯಗಳೇ ಶಾಶ್ವತ ಅಂತ ಭಾವಿಸಿ, ಪ್ರಾಪಂಚಿಕ ಜ್ಞಾನವೇ ಉತ್ತಮವಾದದ್ದು ಅಂತ ಭಾವಿಸಿ ಜೀವನದಲ್ಲಿ ನಾನು ನನ್ನದು ಅನ್ನೋ ಅಭಿಮಾನ ಮನಸ್ಸಿನ ತುಂಬ ತುಂಬಿಕೊಂಡು ಧರ್ಮವನ್ನ ನಿರ್ಲಕ್ಷ್ಯ ಮಾಡ್ತಾ ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನ ವಿಮರ್ಶೆ ಮಾಡದೆ ಸ್ವಇಚ್ಛೆಯಿಂದ ಬೇಡದ ಕರ್ಮಗಳನ್ನ ಮಾಡ್ತಾರೋ ಅವರು ಜೀವನದಲ್ಲಿ ಅನುಭವಿಸಬೇಕಾದ ಎಲ್ಲಾ ರೀತಿಯ ಸಮಸ್ಯೆಗಳಿಗೆ ಅರ್ಹರಾಗಿರ್ತಾರೆ. ಜೀವನದಲ್ಲಿ ಎಲ್ಲಾ ರೀತಿಯ ಸಮಸ್ಯೆಗಳನ್ನ ಅವರು ಅವಶ್ಯವಾಗಿ ಅನುಭವಿಸ್ತಾರೆ. ಇಲ್ಲಿ ಕೆಲವು ಪ್ರಶ್ನೆ ಹುಟ್ಟುತ್ತೆ. ಅಲ್ಲ ಸ್ವಾಮಿ, ನಮ್ಮ ಕಣ್ಣು ಮುಂದೆಯೇ ದೇವರೇ ಇಲ್ಲ ಅಂತ ಹೇಳಿ ಶಾಸ್ತ್ರಗಳನ್ನ ಗಾಳಿಗೆ ತೋರಿ ಮತ್ತೊಬ್ಬರನ್ನ ದೂಷಣೆ ಮಾಡ್ತಾ, ಬೇಡದ ಕೆಲಸಗಳನ್ನ ಮಾಡ್ತಾ, ಪಾಪ ಮಾರ್ಗದಲ್ಲಿ ಲಂಚಗಳನ್ನ ತೆಗೆದುಕೊಳ್ತಾ, ಮತ್ತೊಬ್ಬರನ್ನ ವಂಚಿಸಿ ಕೋಟಿ ಕೋಟಿ ಹಣ ಸಂಪಾದನೆ ಮಾಡ್ತಾ, ಐಷಾರಾಮಿ ಬಂಗಲೆಗಳಲ್ಲಿದ್ದು ಬೇಕಾದ ವಾಹನಗಳಲ್ಲಿ ತಿರುಗಾಡ್ತಾ, ಅದೂ ಸಾಲದು ಅಂತ ಸಮಾಜದಲ್ಲಿ ಗಣ್ಯರ ಸ್ಥಾನಗಳಲ್ಲಿ ನಿಂತು ಸನ್ಮಾನಗಳನ್ನು ಸಹ ಮಾಡಿಸ್ಕೊಳ್ತಾರೆ. ಅವ್ರಿಗೇನು ಪಾಪಕರ್ಮಗಳು ತಟ್ಟೋದಿಲ್ವಾ ಅಂತ. ಖಂಡಿತವಾಗಿಯೂ ಪ್ರತಿಯೊಬ್ಬ ಸಹ ತನ್ನ ಕರ್ಮದ ಫಲವನ್ನು ಅನುಭವಿಸಲೇಬೇಕು. ಹಿಂದಿನ ಜನ್ಮದಲ್ಲಿ ಮಾಡಿದ ಕೆಲವು ಪುಣ್ಯಕರ್ಮಗಳು ಈ ಜನ್ಮದಲ್ಲಿ ಆತನಿಗೆ ಐಶ್ವರ್ಯ, ಶ್ರೀಮಂತಿಕೆ, ಅಧಿಕಾರ, ಸುಖ, ಸವಲತ್ತುಗಳನ್ನ ನೀಡಿ ಸಮಾಜದಲ್ಲಿ ಗೌರವ ಸನ್ಮಾನಗಳನ್ನ ದೊರೆಯೋ ಹಾಗೆ ಮಾಡುತ್ತೆ. ಆದ್ರೆ ಹುಟ್ಟಿದ ಪ್ರತಿಯೊಂದು ಜೀವಿ ಸಹ ಯಾವುದೇ ಹಂತದಲ್ಲಿ, ಯಾವುದೇ ಯೋಗದಲ್ಲಿ ಇರಲಿ, ಆತ ಮಾಡೋ ಪ್ರತಿಯೊಂದು ಕರ್ಮಕ್ಕೂ ಆತ ಫಲವನ್ನ ಅನುಭವಿಸಲೇಬೇಕು. ಪಾಪಿ ಮಾಡಿದ ಪ್ರತಿಯೊಂದು ಕರ್ಮಕ್ಕೂ ಆತನ ಜೀವನದಲ್ಲಿ ಕಾಲ ಆತನ ಪಾಪ ಫಲವನ್ನ ಹಿಡಿ ಹಿಡಿಯಾಗಿ ತಿನ್ನಿಸುತ್ತೆ. ಒಂದು ವೇಳೆ ಆತ ತಾನು ಮಾಡಿದ ಪಾಪ ಫಲವನ್ನು ಸಂಪೂರ್ಣವಾಗಿ ಅನುಭವಿಸದೆ ಅಕಾಲ ಮೃತ್ಯುವಿಗೆ ಒಳಪಟ್ಟರೆ ಆತನ ಮುಂದಿನ ಜನ್ಮದಲ್ಲಿ ಆತ ಹಿಂದೆ ಮಾಡಿದ ಅಷ್ಟೂ ಪಾಪ ಕಾರ್ಯಗಳ ಫಲವನ್ನ ತನ್ನ ಇಡೀ ಜೀವನದುದ್ದಕ್ಕೂ ಅನುಭವಿಸ್ತಾನೆ. ಯಾವುದೇ ಒಂದು ಜೀವಿ ತನ್ನ ಇಡೀ ಜೀವನದ ಕಾಲಮಾನದಲ್ಲಿ ಮಾಡಿದ ಶುಭ ಅಶುಭ ಕರ್ಮಗಳ ಆಧಾರದ ಮೇಲೆ ಅದರ ಮುಂದಿನ ಜನ್ಮ ಹೇಗೆ ಎಂಬುದರ ನಿರ್ಣಯ ಆಗತ್ತೆ. ಹಿಂದಿನ ಜನ್ಮದಲ್ಲಿ ನಾವೇನಾದ್ರೂ ಕೇವಲ ಪಾಪ ಕಾರ್ಯಗಳನ್ನೇ ಮಾಡ್ಕೊಂಡು ಬಂದಿದ್ರೆ ಈ ಜನ್ಮದಲ್ಲಿ ದಟ್ಟ ದಾರಿದ್ರ್ಯದಲ್ಲಿ ಹುಟ್ಟಿ ಬಡತನವನ್ನ ಅನುಭವಿಸ್ತಾ, ದೇಹದಲ್ಲಿರೋ ನೂರೆಂಟು ಕಾಯಿಲೆಗಳಿಂದ ನರಳಾಡ್ತಾ, ಕೆಟ್ಟ ಮಕ್ಕಳನ್ನ ಹಡೆದು ಸಮಾಜದಲ್ಲಿ ತಾನೂ ಸರಿಯಾಗಿ ಬಾಳದೆ ಇತರರಿಗೂ ತೊಂದರೆಗಳನ್ನ ನೀಡುತ್ತಾ ಒಂದು ಕೆಟ್ಟ ಹುಳುವಿನಂತೆ ಜೀವನ ಸಾಗಿಸಬೇಕಾಗಿ ಬರುತ್ತೆ.
ಹಿಂದೆ ಅಲ್ಪ ಸ್ವಲ್ಪ ಪುಣ್ಯಗಳನ್ನೇನಾದ್ರೂ ಮಾಡಿದ್ರೆ ಅಂಥ ಕಷ್ಟಕರ ಜೀವನದಲ್ಲೂ ಸಹ ಯಾರದ್ದೋ ಆಶೀರ್ವಾದದಿಂದ ಒಂದೊತ್ತಿನ ಊಟ, ಒಂದು ಕಡೆ ಕಣ್ತುಂಬ ಮಲಗುವಂತ ಅವಕಾಶ ಸಿಗುತ್ತೆ. ಅದೇ ರೀತಿ ಹಿಂದೆ ನಾವೇನಾದ್ರೂ ಪುಣ್ಯಕರ್ಮಗಳನ್ನ ಮಾಡಿದ್ರೆ ಈಗಿನ ಜನ್ಮದಲ್ಲಿ ಉತ್ತಮರ ಮನೆಗಳಲ್ಲಿ ಹುಟ್ಟಿ ಉತ್ತಮ ವಿದ್ಯಾಭ್ಯಾಸಗಳನ್ನ ಪಡೆದು ಉತ್ತಮ ಉದ್ಯೋಗವನ್ನ ಪಡೆದು ಉತ್ತಮ ಸಂಸಾರವನ್ನ ಸಾಗಿಸ್ತಾ ಸಮಾಜದಲ್ಲಿ ಒಂದು ಒಳ್ಳೆಯ ಗೌರವ ಹೆಸರುಗಳನ್ನ ಪಡೆದು ನಾವೂ ಸಹ ಸಂತೋಷವಾಗಿದ್ದು ಸಮಾಜಕ್ಕೂ ಸಹ ನಮ್ಮಿಂದಾದಷ್ಟು ಒಳ್ಳೆಯದನ್ನ ಮಾಡ್ತೇವೆ. ಒಂದು ವೇಳೆ ಹಿಂದಿನ ಜನ್ಮದಲ್ಲಿ ಯಾರಾದರೂ ಪುಣ್ಯಕರ್ಮಗಳ ಜೊತೆಗೆ ಪಾಪಕರ್ಮಗಳನ್ನೂ ಸಹ ಮಾಡಿದ್ರೆ ಈ ಜನ್ಮದಲ್ಲಿ ಉತ್ತಮರ ಮನೆಗಳಲ್ಲಿ ಹುಟ್ಟುತ್ತಾರೆ. ಆದರೂ ದೇಹದಲ್ಲಿ ಕಾಯಿಲೆಗಳನ್ನ ಹೊತ್ತು ತಂದಿರ್ತೇವೆ. ಅಕಾಲದಲ್ಲಿ ತಂದೆ ತಾಯಂದಿರ ಆರೈಕೆಗಳನ್ನ ಕಳ್ಕೊಳ್ಬೇಕಾಗಬಹುದು. ವೃತ್ತಿ ವಿಚಾರವಾಗಿ ಸಮಸ್ಯೆಗಳು, ಹಣಕಾಸಿನ ಸಮಸ್ಯೆಗಳು, ಸಾಲಬಾಧೆ, ವಿವಾಹದ ಸಮಸ್ಯೆಗಳು, ದಾಂಪತ್ಯ ಸಮಸ್ಯೆಗಳು, ಮಕ್ಕಳಿಗೆ ಸರಿಯಾಗಿ ವಿದ್ಯಾಭ್ಯಾಸಗಳು ಕೊಡಿಸೋಕಾಗೋದಿಲ್ಲ, ಜೀವನದಲ್ಲಿ ಒಂದು ಸ್ಥಿರವಾದ ನೆಲೆಯನ್ನ ಕಾಣೋದಕ್ಕೆ ಸಾಧ್ಯವಾಗೋದಿಲ್ಲ. ಹೀಗೆ ಅನೇಕ ಬಗೆಯ ಸಮಸ್ಯೆಗಳನ್ನ, ಪ್ರಾರಬ್ಧಗಳನ್ನ ಅನುಭವಿಸಬೇಕಾಗತ್ತೆ. ಹಾಗಾದ್ರೆ ಈಗ ನಾವೆಲ್ಲ ಅನುಭವಿಸ್ತಾ ಇರುವಂತ ಈ ಸುಖ ದುಃಖಗಳು ಹಿಂದಿನ ಜನ್ಮದ ಫಲವ? ಹೌದು. ಹಾಗಾದ್ರೆ ಹಿಂದಿನ ಜನ್ಮದಿಂದ ನಾವು ಯಾವ ಬಗೆಯ ಕರ್ಮ ಫಲಗಳನ್ನ ಹೊತ್ತು ತಂದಿದ್ದೇವೆ, ಈಗಿನ ಜನ್ಮದಲ್ಲಿ ಯಾವ ಯಾವ ಬಗೆಯ ಫಲಗಳನ್ನ ಅನುಭವಿಸಬೇಕಾಗಿ ಬರುತ್ತೆ, ಯಾವ ಬಗೆಯ ಅನಾರೋಗ್ಯಕ್ಕೆ ನಾನು ತುತ್ತಾಗಬೇಕಾಗತ್ತೆ, ನಮ್ಮ ಈಗಿನ ಜನ್ಮದಲ್ಲಿ ವಿದ್ಯಾಭ್ಯಾಸ ಹೇಗಿರುತ್ತೆ, ನಮ್ಮ ವೈವಾಹಿಕ ಜೀವನ, ದಾಂಪತ್ಯ ಜೀವನ ಹೇಗಿರುತ್ತೆ, ನಮಗೆ ಹುಟ್ಟುವಂತ ಮಕ್ಕಳು ಹೇಗಿರ್ತಾರೆ, ಸಮಾಜದಲ್ಲಿ ನಮಗೆ ಸಿಗುವಂತ ಸ್ಥಾನಮಾನಗಳೇನು, ನನ್ನ ಆಯುಷ್ಯ ವಿಚಾರ ಏನು, ಇವೆಲ್ಲ ನಮ್ಗೆ ಹೇಗೆ ತಿಳಿಯುತ್ತೆ? ಅದಕ್ಕೇನಾದ್ರೂ ಮಾರ್ಗ ಇದೆಯಾ? ಜ್ಯೋತಿಷ ಶಾಸ್ತ್ರಗಳ ಮೂಲಕ ನಾವು ಈ ಜನ್ಮದಲ್ಲಿ ಅನುಭವಿಸಬಹುದಾದ ಎಲ್ಲಾ ಬಗೆಯ ಫಲಗಳನ್ನ ಮೊದಲೇ ತಿಳ್ಕೊಳ್ಬಹುದು. ಅದು ಹೇಗೆ ಸಾಧ್ಯ? ಸಾಧ್ಯ. ಅದು ಸಾಧ್ಯವಾಗುವಂಥದ್ದು ಜ್ಯೋತಿರ್ಗಣಗಳ ಮೂಲಕ. ಜ್ಯೋತಿ ಅಂದ್ರೆ ಬೆಳಕು, ಜ್ಯೋತಿ ಅಂದ್ರೆ ಪ್ರಕಾಶ, ಜ್ಯೋತಿ ಅಂದ್ರೆ ಚೈತನ್ಯ, ಜ್ಯೋತಿ ಅಂದ್ರೆ ಪ್ರಣವ. ಪ್ರಣವ ಅಂದ್ರೆ ಭಗವಂತನ ಶಕ್ತಿಯ ಸಂಕೇತ. ಅಲ್ಲದೆ ಇಡೀ ವಿಶ್ವದ ಆಕಾಶ ಕಾಯಗಳಿಂದ ಹೊರಹೊಮ್ತಾ ಇರೋ ಏಕಮಾತ್ರ ಶಬ್ದ ಅದುವೇ ಓಂ.
ಜ್ಯೋತಿ ಅಂದರೆ ದಿವ್ಯ ಶಕ್ತಿ. ಆ ದಿವ್ಯ ಶಕ್ತಿಗಳನ್ನೊಳಗೊಂಡ ಆ ಆಕಾಶಕಾಯಗಳನ್ನ ನಾವು jyothirgana ಅಂತ ಹೇಳ್ತೇವೆ. ಹಾಗಾದ್ರೆ ಆ ಜ್ಯೋತಿರ್ಗಣದಲ್ಲಿರುವ ಮುಖ್ಯವಾದ ಆಕಾಶಕಾಯಗಳು ಯಾವ್ಯಾವು ನಾವು ತಿಳ್ಕೊಳ್ಬೇಕು. ದಿವ್ಯ ಶಕ್ತಿಗಳಾದ ಜ್ಯೋತಿರ್ಗಣದಲ್ಲಿ ಮೊದಲನೆಯದು ತಾರೆ. ಈ ತಾರೆಗಳು ಸ್ವಪ್ರಕಾಶವುಳ್ಳದ್ದು ಹಾಗೂ ಸ್ಥಿರವಾದದ್ದು. ಈ ತಾರೆಗಳ ಸಮೂಹ ನೋಡೋದಕ್ಕೆ ಒಂದು ನಕ್ಷೆಯ ಹಾಗೆ ನಮಗೆ ಕಾಣಿಸುತ್ತೆ. ಆದ ಕಾರಣ ಅದನ್ನ ನಾವು ನಕ್ಷಾತಾರ ಅಥವಾ ನಕ್ಷತ್ರ ಅಂತ ಹೇಳ್ತೇವೆ. ಅದೇ ರೀತಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ನಕ್ಷತ್ರಗಳು ಸೇರಿದರೆ ಅದು ನಮಗೆ ಒಂದು ರಾಶಿಯ ಹಾಗೆ ನಮಗೆ ಕಾಣಿಸುತ್ತೆ. ಆದ ಕಾರಣ ನಕ್ಷತ್ರಗಳ ಗುಂಪನ್ನ ನಾವು ರಾಶಿ ಅಂತ ಹೇಳ್ತೇವೆ. ದಿವ್ಯ ಶಕ್ತಿಗಳಾದ ಜ್ಯೋತಿರ್ಗಣದಲ್ಲಿ ಎರಡನೆಯದು ಗ್ರಹಗಳು. ಈ ಗ್ರಹಗಳಲ್ಲಿ ಸೂರ್ಯ ಚಂದ್ರರು ಪ್ರಕಾಶ ಗ್ರಹಗಳು ಅಂತ ಹೇಳ್ತೇವೆ. ಮಂಗಳ, ಬುಧ, ಗುರು, ಶುಕ್ರ, ಶನಿ ಇವುಗಳನ್ನ ತಾರಾಗ್ರಹಗಳು ಅಂತ ಹೇಳ್ತೇವೆ. ರಾಹುಕೇತುಗಳು ಛಾಯಾಗ್ರಹಗಳು, ಅಂದ್ರೆ ನೆರಳಿನ ಹಾಗೆ ಇರುತ್ತವೆ. ಇವೆರಡು ಶಕ್ತಿ ಕೇಂದ್ರಗಳು ಹಾಗೂ ಬರಿಗಣ್ಣಿಗೆ ಕಾಣೋದಿಲ್ಲ. ಈ ಜ್ಯೋತಿರ್ಗಣಗಳಾದ ರಾಶಿ, ನಕ್ಷತ್ರ, ಗ್ರಹಗಳ ಸಹಾಯದಿಂದ ನಾವು ಈ ಜನ್ಮದಲ್ಲಿ ಅನುಭವಿಸಬಹುದಾದ ಜೀವನದ ಪ್ರತಿಯೊಂದು ಸಮಸ್ಯೆಗಳನ್ನ ಮೊದಲೇ ತಿಳ್ಕೊಳ್ಳಬಹುದು ಹಾಗೂ ಈಗಾಗಲೇ ಅನುಭವಿಸ್ತಿರುವಂತಹ ಸಮಸ್ಯೆಗಳಿಗೆ ಧರ್ಮಶಾಸ್ತ್ರಗಳಿಂದ ಪರಿಹಾರಗಳನ್ನು ಸಹ ಕಂಡುಕೊಳ್ಳಬಹುದು. ಆದ್ದರಿಂದ ನಮ್ಮ ಸುಖ ದುಃಖಗಳನ್ನ ನಮಗೆ ಮೊದಲೇ ತಿಳಿಸುವಂತಹ ಹಾಗೂ ನಮ್ಮ ಸುಖ ದುಃಖಗಳಿಗೆ ಕಾರಣಗಳೇನು ಅನ್ನೋದನ್ನ ತಿಳಿಯೋದಕ್ಕೆ ನಾವು ಈ ಜ್ಯೋತಿರ್ಗಣಗಳನ್ನ ಅಧ್ಯಯನ ಮಾಡುವಂಥದ್ದು ಬಹಳ ಮುಖ್ಯ. ಆ ಜ್ಯೋತಿರ್ಗಣಗಳಲ್ಲಿನ ಗ್ರಹ, ನಕ್ಷತ್ರ, ರಾಶಿಗಳ ಬಗ್ಗೆ ಮುಂದಿನ ಸಂಚಿಕೆಗಳಲ್ಲಿ ಸವಿಸ್ತಾರವಾಗಿ ತಿಳ್ಕೊಳ್ಳೋಣ. ಕೃಷ್ಣಾರ್ಪಣಂ.